ಅರೆ, ಇದೇನಿದು ಕಾಯಿಲೆ ತೋರಿಸಲು ಆಸ್ಪತ್ರೆಗೆ ಬಂದರೆ ಎಲ್ಲ ಬಂದೆಂದು ಅಚ್ಚರಿಗೊಳಗಾದವರು ರೋಗಿಗಳು ಹಾಗೂ ಅವರ ಕುಟುಂಬದವರು. ಕೋಲ್ಕತ್ತಾ ವೈದ್ಯೆ ಹತ್ಯೆ ಖಂಡಿಸಿ ಹೊರರೋಗಿಗಳ ವಿಭಾಗ ಬಂದ್ ಮಾಡಿದ್ದರಿಂದ ಆಸ್ಪತ್ರೆಗೆ ಧಾವಿಸಿದ ರೋಗಿಗಳು ಪರದಾಡುತ್ತಿದ್ದ ಸ್ಥಿತಿ ಗೋಚರವಾಯಿತು. ತುರ್ತು ಚಿಕಿತ್ಸಾ ವಿಭಾಗ ತೆರೆದಿದೆ ಎಂದರಿತ ರೋಗಿಗಳು ತಮ್ಮ ತೊಂದರೆಗಳನ್ನು ಹೇಳಿಕೊಳ್ಳಲು ತುರ್ತು ಚಿಕಿತ್ಸೆ ವಿಭಾಗಕ್ಕೆ ತೆರಳಿದರೆ ಅಲ್ಲೂ ಕೂಡ ವೈದ್ಯರು ಸಮಸ್ಯೆ ಆಲಿಸದೆ ಬೈದು ಹೊರಗಟ್ಟಿದ್ದು ಸಂಬಂಧಿಕರ ಆಕ್ರೋಶಕ್ಕೆ ಕಾರಣವಾಯಿತು.
ಬಿಟ್ಟಾದ್ಮೇಲೆ ನಾನು ನೋಡ್ತಿದ್ದು ನೋಡ್ತಿದ್ದು ಹಾಗೆ ಎಲ್ಲ ಬಂದು ಮತ್ತಿನ್ನೇನ ಇನ್ನೇನೇನ್ ಬೇಕು?
ಹೋಗಿ ಹೋಗಿ ಅನ್ನೋದು.
ಇನ್ನೇನ ಇನ್ನೇನೇನ್ ತಂದಿದ್ದಾರೆ ಎಲ್ಲ? ಕೂತ್ಕೊಳ್ರಿ ಇಲ್ಲಿ, ಕೂತ್ಕೊಳ್ಳಿ. ನಾನು ಕೂತ್ಕೊತೀನಿ ನಿಮ್ ಜೊತೆ. ಬರ್ರಿ, ಕೂತ್ಕೊಳ್ರಿ. ನಾನು ಕೂತ್ಕೊತೀನಿ, ನೀವು ಕೂತ್ಕೊಳ್ರಿ. ಡಾಕ್ಟರ್ ಹೊಡಿತಾ ಇದ್ರು ಹೊಡ್ಸ್ಕೊಂಡು ಸುಮ್ಮನೆ ಎಲ್ಲಾನು ನೋಡ್ತಾ ಇದ್ರೆ ಮತ್ತಿನ್ನೇನ್ ಮಾಡ್ತಾರೆ?
ಯಾರು ಹೊಡಕ್ ಬರ್ತಾರೆ ಸರ್?
ಹೊಡೆದಿರೋದಕ್ಕೆ ಸ್ಟ್ರೈಕ್ ಮಾಡ್ತಿರೋದು. ಕೊಲೆ ಮಾಡಿದ್ದಾರೆ ಕಲ್ಕಟ್ಟದಲ್ಲಿ, ಕೊಲೆ ಮಾಡಿರೋದಕ್ಕೆ ಸ್ಟ್ರೈಕ್ ಮಾಡ್ತಿರೋದು.
ಜಬರ್ದಸ್ತ್ ಯಾರು ಮಾಡ್ತಾರೆ?
ಮತ್ತಿನ್ನೇನು ಈಗ ಮಾಡ್ತಿರೋದೇನೇನು ಅದೇ ಅಲ್ವಾ?
ಹೋಗಿ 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 ಅಂದ್ಬಿಟ್ರೆ
ಎಮರ್ಜೆನ್ಸಿ ಇದೆ ಅಷ್ಟೇ. ಎಲ್ಲದಕ್ಕೂ ಎಮರ್ಜೆನ್ಸಿ ಅಂತ ಬಂದ್ರೆ
ಅದು ಕೇಳ್ತಾರೆ.
ಬರೀ ಬಿ ಪಿ ನೋಡಿ, ಶುಗರ್ ನೋಡಿ, ಬ್ಲಡ್ ಟೆಸ್ಟ್
ಪೇಷಂಟ್ ಯಾರು ಕೇಳಿದ್ ನಾವು.
ಗೊತ್ತು.
ಇಲ್ಲೇ ಇದ್ದಾರ ಸರ್.
ಎಮರ್ಜೆನ್ಸಿ ಯಾವ್ದಂತ ತೀರ್ಮಾನ ಮಾಡೋರು ಯಾರು? ಪೇಷಂಟ್ ಹೇಳಿದ್ದೆಲ್ಲ ಎಮರ್ಜೆನ್ಸಿನ ಡಾಕ್ಟರ್ ತೀರ್ಮಾನ ಮಾಡಿ ಹೇಳಿದ್ರೆ ತಾನೆ.
ಏನಂತ?
ತಲೆ ಸುತ್ತು ಬಿದ್ದು ಬಿಪಿ ಜಾಸ್ತಿಯಾಗಿದೆ ಎಂದು ಆಸ್ಪತ್ರೆಗೆ ಬಂದ ಮಹಿಳೆಗೆ ಚಿಕಿತ್ಸೆ ನಿರಾಕರಿಸಿ ಬೈದು ಹೊರಗಟ್ಟಿದ್ದು, ಬಿಪಿ ಜಾಸ್ತಿ ಆಗಿ ಹೆಚ್ಚು ಕಮ್ಮಿ ಆಗಿದ್ದರೆ ಏನು ಗತಿ ಎಂದು ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿ ಮಾತನಾಡಿದರು.
ಸರ್, ನಮಗೆ ಇಲ್ಲಿ ತಲೆ ಸುತ್ತು ಅಂತ ಬೆಳಗ್ಗೆ ತಲೆ ಸುತ್ತಾ ಇತ್ತು ಮತ್ತು ಮೈಕೈ ನೋವು, ವಾಮಿಟ್ ಬಂದಂಗೆ ಆಗ್ತಾ ಇತ್ತು. ಹಾಗಾಗಿ B P patient sir.
ಮೊದಲೇ B P patient.
ನಾನು ಯಾವಾಗಲೂ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ತಾ ಇದ್ದೆ. ಈಗ ಸಡನ್ ಹಿಂಗೆ ಆಯ್ತು, ಏನಾದ್ರು ತಲೆ ಸುತ್ತು ಬಂದು ಬಿ ಪಿ ಜಾಸ್ತಿ ಏನಾದ್ರು ಆದ್ರೆ ಅಂತ ತೋರಿಸ್ಕೊಳಕ್ ಬಂದೆ ಅಷ್ಟೇ.
ಬಿ ಪಿ ಜಾಸ್ತಿ ಆಗ್ಬಿಟ್ರೆ ಸ್ಟ್ರೋಕ್ ಸ್ಟ್ರೋಕ್ ಬರ್ತಿದ್ದೆ. At least B P check ಮಾಡೋದು ಕಳ್ಸೋದಲ್ಲ, ನಾರ್ಮಲ್ ಇದೆ ಅಂತೇಳಿ.
ಬಿ ಪಿ ಚೆಕ್ ಮಾಡ್ಕೊಡಿ ಅಂತ ಕೇಳಿದ್ದು ಅಷ್ಟೇ.
ಅದನ್ನು ಆಗಲ್ಲ, ಹೋಗಿ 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 ಅಂದ್ಬಿಟ್ಟು ಏನ್ ಮಾಡೋದು ಹೇಳಿ?
ಆಗಲ್ಲ.
ನಮ್ಮ ಮಿಸ್ಸಸ್ ಅವರಿಗೆ ಬೆಳಗ್ಗೆ ತಲೆ ಸುತ್ತ ಬಂದು ಬಿದ್ದಿದ್ರು. ಅವರು ಬಿ ಪಿ ಪೇಷಂಟ್. ಅವ್ರು ಬಿ ಪಿ ಜಾಸ್ತಿ ಆಗ್ಬೇಕು, ಸ್ಟ್ರೋ ಸ್ಟ್ರೋಕಿಗೆ ಹೊಡೆದ್ರೆ ಏನು ಮಾಡೋಣ? ಇಲ್ಲಿ ಕರ್ಕೊಂಬಂದು ತೋರ್ಸಕ್ ಬಂದ್ರೆ ಮಾತ್ರೆ ಬರ್ಕೊಂಡು ತಗೊಂಡು ಹೋಗಯ್ಯ, ಆಗಲ್ಲ, ಹೋಗಿ ಹೋಗಿ ಹೊರಗಡೆ ಹೋಗಿ ಅಂತ ಹೇಳಿದ್ರೆ ಹೆಂಗ್ ಸರ್ ಇದು? ಮತ್ತೆ ಆ ಹೋಲಿ ಸರ್ ಬಿ ಪಿನ ಚೆಕ್ ಮಾಡಿ ಅವ್ರಿಗೆ ಅಂತ ಹೇಳಿದ್ರೆ ಅದು ಆಗಲ್ಲ ಅಂತ ಹೇಳಿ ಹೊರಗಡೆ ಹೋಗಿ. ಆಕ್ಸಿಡೆಂಟ್ ಪೇಷಂಟ್ ಬಂದ್ರೆ ಮಾತ್ರ ಎಮರ್ಜೆನ್ಸಿನಾ? ಬೇರೆ ಬಂದ್ರೆ ನೋಡೋದಿಲ್ವಾ?
ಒಳ್ಳೆ ಇ ಸಿ ಜಿ ಮಾಡ್ಬೋದಲ್ಲ, ಏನಾಯ್ತು ಅಂತ ಅಂತೇಳಿ. ಅದಿಲ್ಲ, ಹೋಗಿ ಹೋಗಿ ಮಾತ್ರ ನಂಗೆ ಹೋಗಿ ಇವತ್ತು ತೋರಿಸಲ್ಲ, ಅದು ನೋಡಂಗಿಲ್ಲ, ಎಮರ್ಜೆನ್ಸಿ ಮಾತ್ರ ಅಂದರೆ ಮತ್ತೆ ಏನು ಮಾಡ್ಬೋದು, ನಾವೆಲ್ಲ ಹೋಗ್ಬೇಕು.
ರಾಜ್ಯಾದ್ಯಂತ ದೇಶಾದ್ಯಂತ ಒಂದು ಸಂಚಲನ ಮೂಡಿಸಿರೋ ಒಂದು ಹತ್ಯೆ ಕೇಸು. ಅದರಲ್ಲಿ ಎಮರ್ಜೆನ್ಸಿ ಮಾತ್ರ ನೋಡ್ಬೇಕು ಅಂತಿದೆ. ಆದ್ರೆ ಎಮರ್ಜೆನ್ಸಿ ಯಾವ್ದು ಅಂತೇಳಿ ಡಾಕ್ಟರ್ಗಳು ಡಿಕ್ಲೇರ್ ಮಾಡ್ತಾ ಇಲ್ಲ ಅನ್ಸುತ್ತೆ. ಈಗ ಹಾಸ್ಪಿಟ್ಲಿನ ಸ್ವಂತ ಮನೆ ಅಂತ ತಿಳ್ಕೊಂಡು ಹೊರಗಡೆ ತಳ್ಳಂತ ಒಂದು ಪ್ರತಿಕ್ರಿಯೆ ನಡೀತಾ ಇದೆ. ಇದು ಅವ್ರ ಮನೆಗೆ ಬಂದಿದಾರ ಅಥವಾ ಹಾಸ್ಪಿಟ್ಲಿಗೆ ಬಂದಿದಾರ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಬಂದವ್ರನ್ನ ಶಾಂತ ರೀತಿಲಿ ಹೇಳ್ಬೇಕು, ಅಥವಾ ಅವ್ರಿಗೆ ಏನ್ ಎಮರ್ಜೆನ್ಸಿ ಇದೆ ಅಥವಾ ಸಮಥಿಂಗ್ ಎಲ್ಲಿಗೆ ಒಂದು ಕಳ್ಸಂತ ಒಂದು ವ್ಯವಸ್ಥೆ ಇದೆ. ಆದ್ರೆ ಹೊರಗಡೆ ಹೋಗಿ ಹೊರಗಡೆ ಕಣ್ಣೆದುರುಗಡೆ ಹೊರಗಡೆ ಹೋಗಿ ಅಂತೇಳಿ ಜನಗಳನ್ನ ತಳ್ಳಿದ್ರೆ ಅವ್ರೇನೋ ಹಾರ್ಟ್ ಅಟ್ಯಾಕ್ ಆಯ್ತು, ಸಮಥಿಂಗ್ ಏನಾಯ್ತು, ಯಾರು ಮಾಡ್ತಾರೆ? ಎಮರ್ಜೆನ್ಸಿ ಅಂತಂದ್ರೆ ಯಾವ್ದು ಅಂತೇಳಿ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ವೈದ್ಯರ ಸ್ಪಷ್ಟೀಕರಣ ನೀಡ್ಬೇಕು.
ಮಾಡೋರು ಯಾರು?
ಈಗ ರಾಜ್ಯಾದ್ಯಂತ ಈಗ ಎಲ್ಲಾ ಹಾಸ್ಪಿಟಲ್ ಹೋಗಿದ್ವಿ, ಎಮರ್ಜೆನ್ಸಿ ಒಂದು ಸೆಕ್ಷನ್ ನಡೀತಾನೆ ಇದೆ. ಬಟ್ ಇಲ್ಲಿ ನೀವು ಬಾಗಿಲು ಹಾಕಿದ್ರ ಇಲ್ಲಿ ತಗೊಂತೀರ.
ಬಾಗ್ಲಾಗ್ತಿಲ್ಲ, ಇಲ್ಲಿ ಕೊಡ್ತಾ ಇದೀವಿ. ಅವ್ರಿಗೆ ಬೇಕಾದ್ದೆಲ್ಲರೂ ಕೊಡ್ತಾ ಇಲ್ಲ ನಾವು. ತೀರಾ ಅಗತ್ಯ ಏನಿದೆ ಅದು ಕೊಡ್ತಾ ಇದೀವಿ.
ಈ ಬಗ್ಗೆ ಜಿಲ್ಲಾ ಸರ್ಜನರ ಗಮನ ಸೆಳೆದಾಗ ಬೈದು ಹೊರಹಾಕಿದ್ದು ನನ್ನ ಗಮನಕ್ಕೆ ಬಂದಿಲ್ಲ, ಹಾಗಾಗಿದ್ದರೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿ ತುರ್ತು ವಿಭಾಗದಲ್ಲೂ ಇನ್ನಿಬ್ಬರು ವೈದ್ಯರನ್ನು ನಿಯುಕ್ತಿಗೊಳಿಸಿ ಅಗತ್ಯ ಇದ್ದರೆ ಚಿಕಿತ್ಸೆ ನೀಡುವುದಾಗಿ ತಿಳಿಸಿದರು.
ಆರ್ ಜೆ ಆರ್ ಸರ್ಕಾರಿ ವೈದ್ಯಕೀಯ ಕಾಲೇಜಿನಲ್ಲಿ ಕರ್ತವ್ಯ ನಿರತ ವೈದ್ಯ ಯುವ ವೈದ್ಯೆ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಿರ್ತಕ್ಕಂಥ ವೈದ್ಯೆ ಒಬ್ಬರನ್ನ ಅಮಾನುಷವಾಗಿ ಬಲಾತ್ಕಾರ ಮಾಡಿ, ಅತ್ಯಾಚಾರ ಮಾಡಿ ನಂತರ ಕೊಲೆಗೈದಿರುವ ಪ್ರಸಂಗ ಕಲ್ಕತ್ತಾದಲ್ಲಿ ನಡೆದಿದೆ. ಇದನ್ನು ನಾವು ವೈ ಎಲ್ಲ ವೈದ್ಯರು ಸೇರಿ ತೀವ್ರವಾಗಿ ಖಂಡಿಸ್ತೇವೆ.
ಎಮರ್ಜೆನ್ಸಿ ಕೇಸ್ಗಳಿಗೆ
ಎಮರ್ಜೆನ್ಸಿ ಕ್ಯಾಶುಯಾಲಿಟಿಯಲ್ಲಿ ವರ್ಕ್ ಮಾಡ್ತಾ ಇರ್ತಾರೆ. ಅಲ್ಲಿ ಕ್ಯಾಶುಯಾಲಿಟಿ ಎಮರ್ಜೆನ್ಸಿ ಕೇಸಸ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೀವಿ. ಇಲ್ಲಿ ರೊಟೀನ್ ಕೇಸಸ್ಗಳನ್ನ ಯಾವುದು ತಗೊಳ್ತಾರೆ.
ತೊಂದರೆ ಏನಾದ್ರು
ತೊಂದರೆ ಸಾಮಾನ್ಯವಾಗಿ ತೊಂದರೆ ಯಾಕಾಗಲ್ಲ ಅಂತಂದರೆ ಎಮರ್ಜೆನ್ಸಿನಲ್ಲೇ ಎಲ್ಲರನ್ನು ನೋಡಿ ಒಂದಷ್ಟು ಜನನ್ನು ನೋಡಿ ಕಳಿಸಿದ್ದಾರೆ. ಸೊ ತೊಂದರೆ ಏನಾಗಲ್ಲ. ತೀವ್ರತರವಾದಂಥ ಸೋಂಕುಗಳಿದ್ರೆ ಅಡ್ಮಿಷನ್ ಬೇಕು ಅಂತ ಸುಸ್ತಾಗಿರ್ತಕ್ಕಂಥದ್ದಿದ್ರೆ ಅಡ್ಮಿಷನ್ ಮಾಡಿ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಎಷ್ಟೋ ಸಂದರ್ಭಗಳಲ್ಲಿ ನಾವೇ ಹೋಗಿ ಕ್ಯಾಶುಯಾಲಿಟಿಲಿ ಪೇಷಂಟ್ ನೋಡೋಕೆ ಹೋದಾಗ ಪೇಷಂಟ್ ನೋಡಲಿಕ್ಕೆ ವೈದ್ಯರನ್ನೇ ಅದು ಆ ರೋಗಿ ಹತ್ರ ಬಿಟ್ಕೊಳ್ಳದೆ ಇರತಕ್ಕಂಥ ಸನ್ನಿವೇಶಗಳನ್ನು ನಾವು ಈಗಾಗಲೇ ಇದು ಮಾಡಿದ್ದೀವಿ. ಹಾಗೆ ಈ ವೈದ್ಯ ಉಪಚಾರ ಸಿಬ್ಬಂದಿ ಮೇಲೆ ಹಲ್ಲೆಗಳಾದರೆ ಏನು ಸೈಡ್ ಎಫೆಕ್ಟ್ಗಳು ಏನಾಗುತ್ತೆ ಅಂತಂದರೆ, ನಮ್ಗೆ ಯಾಕಪ್ಪ ತಲೆನೋವು ಅಂತ ನಮ್ಮ ಏನು ರೆಫರ್ ಮಾಡ್ತಕ್ಕಂಥದ್ದು ಎಲ್ಲ ಜಾಸ್ತಿ ಆಗ ಆಗುತ್ತೆ. ಅದು ಇಂಡಿವಿಜುವಲ್ ವೈದ್ಯನ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದೆಲ್ಲ ತಪ್ಪಿಸ್ಬೇಕು ಅಂತಂದರೆ ಎಲ್ಲರಿಗೂ ಈ ಆರೋಗ್ಯದ ಹಕ್ಕನ್ನು ಜನಸಾಮಾನ್ಯರಿಗೆ ಕೊನೆಯ ವ್ಯಕ್ತಿಗೂ ನಾವು ತಲುಪಿಸ್ಬೇಕು ಅಂತಂದರೆ ನಿರ್ಭಯವಾದ ವಾತಾವರಣದಲ್ಲಿ ವೈದ್ಯರು ಮುಕ್ತವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇರಬೇಕು. ಸೊ ಈ ಅವಕಾಶವನ್ನು ಕಲ್ಪಿಸಿ ಕಲ್ಸ್ಬೇಕು ಕಲ್ಪಿಸ್ಬೇಕು ಅಂತಂದರೆ ಕಾನೂನುಗಳು ಭದ್ರವಾಗಬೇಕು. ಕಾನೂನುಗಳು ಈಗಾಗಲೇ ಕಾನೂನುಗಳಿದ್ದಾವೆ, ಭದ್ರ ಭದ್ರವಾಗಿರ್ತಕ್ಕಂಥ ಕಾನೂನುಗಳಿದ್ದಾವೆ. ಆದರೆ ಇಂಪ್ಲಿಮೆಂಟೇಷನ್ ಲೆವೆಲ್ ಏನು ಪೊಲೀಸ್ ಸ್ಟೇಷನ್ಗೆ ಹೋದರೆ ಸರಿಯಾದ ಎಫ್ ಐ ಆರ್ಗಳನ್ನ ಹಾಕದೆ ದಾಖಲಿಸ್ತಕ್ಕಂಥದ್ದು, ನಂತರ ಕೋರ್ಟ್ ಕಚೇರಿಗಳಿಗೆ ಹೋಗೋ ಸಂದರ್ಭದಲ್ಲಿ ಒತ್ತಡಕ್ಕೆ ಮಣಿದು ಎಲ್ಲರನ್ನೂ ಕಂಪ್ಲೇಂಟ್ಸ್ ವಾಪಸ್ ತಗೊಳ್ತಕ್ಕಂಥದ್ದು, ಶಿಕ್ಷೆ ಆಗ್ತಕ್ಕಂಥ ಪ್ರಮಾಣ ಕಡಿಮೆ ಆಗಿರೋದ್ರ ಬಗ್ಗೆ ನಮ್ಗೆಲ್ಲರಿಗೂ, ಈ ವೈದ್ಯೋಪಚಾರ ಸಿಬ್ಬಂದಿಗೆಲ್ರಿಗೂ ಒಂದು ಆತಂಕ ಇದೆ. ಕಾಯ್ದೆಗಳು ಇದ್ದಿದ್ದನ್ನು ಇಂಪ್ಲಿಮೆಂಟೇಷನ್ ಮಾಡದೇ ಇರೋದು ದುರ್ದೈವ ಅಂತ ನಾವು.